ರಕ್ತದಾನ ಮಾಡಿ ಜೀವ ಉಳಿಸಿ ಅಂತ ತಾಲೂಕು ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಜಮೀರ್ ತಿಳಿಸಿದ್ದಾರೆ. ತಥಾಸ್ತು ಸಾತ್ವಿಕ ಸಂಸ್ಥೆ, ಅಬಕಾರಿ ನಿರೀಕ್ಷಕರ ಕಚೇರಿ ಮೈಸೂರು, ಬಿಟಿ ಚಂದಯ್ಯ ಗೌರಮ್ಮ ಸರಕಾರಿ ಪದವಿ ಕಾಲೇಜು ಇವರ ಸಂಯುಕ್ತಾಶ್ರಯದಲ್ಲಿ ಸೋಮವಾರಪೇಟೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಆಯೋಜಿಸಲಾಗಿದ್ದ ರಕ್ತದಾನ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡಿದರು. ಇಂದು ಜನಸಾಮಾನ್ಯರಲ್ಲಿ ರಕ್ತದಾನದ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ ಎಂದರು. ತುರ್ತು ಸಂದರ್ಭಗಳಲ್ಲಿ ರಕ್ತ ಅತ್ಯವಶ್ಯಕವಾಗಿ ಬೇಕಾಗಿದೆ. ಅಗತ್ಯ ಸಮಯದಲ್ಲಿ ಸಿಕ್ಕಿದ್ರೆ ಜೀವ ಉಳಿಸಬಹುದು. ಆದ್ದರಿಂದ ರಕ್ತದಾನಕ್ಕೆ ಮುಂದಾಗಬೇಕೆಂದರು.
ನುಡಿ ಮುತ್ತುಗಳು ಹಾಕ್ಬಿಟ್ಟು ಅದರಲ್ಲಿ ಈ ಥರ ರಕ್ತದಾನ ಮಾಡಿದ್ರೆ ಏನೇ ಪ್ರಯೋಜನಗಳಿದೆ ಅಂತ ಬರ್ಬಿಟ್ರೆ ಇಡೀ ಊರಿನವ್ರು ಯಾರು ಅವ್ರ ಪೇಪರ್ ಓದ್ತಾರೆ, ಎಲ್ಲರೂ ಓದ್ತಾರೆ. ಸೊ ನಮ್ದು ರೂಲ್ ಏನಿಲ್ಲ, ಸಮಾಜದಲ್ಲಿ ಏನೋ ಬದಲಾವಣೆ ಆಗ್ಬೇಕಂದ್ರೆ ಅದೇನಂದ್ರೆ ಪತ್ರಕರ್ತರವ್ರು ಏನಿದ್ದಾರೆ ಅವರಿಂದನೇ ಸಮಾಜ ಬದಲಾವಣೆಗೆ ಸಾಧ್ಯ ಇದೆ. ಸೊ ನಾನು ಫಸ್ಟ್ ಬಂದಾಗ ಫಸ್ಟ್ ಫೋನ್ ಮಾಡಿದ್ರು ಮಹೇಶಣ್ಣ ಅವರು. ಸೊ ನನಗೆ ಆಮೇಲೆ ಗೊತ್ತಾಯ್ತು ತುಂಬ ಸಮಾಜದಲ್ಲಿ ಕಳವಳ ಜಾಸ್ತಿ ಇದೆ ಅಂತ. ಈಗಲೂ ನಮ್ಗೆ ಗೊತ್ತಾಗ್ತಾ ಇದೆ. ಪ್ರತಿಯೊಂದಕ್ಕೆ ಮುಂದೆ ಬಂದು ಎಲ್ಲೇ ಸಮಾಜ ಕಾರ್ಯಕ್ರಮ ಆದ್ರೂ ಮೊನ್ನೆನೂ ನಮ್ಮ ಮಾಜಿ ಎಮ್ ಎಲ್ ಎ ಅವರ ಹತ್ರ ಆ ಥರ ಅಪ್ಪಾಜಿ ಬಂದಿದ್ರು. ಆ ಕಾರ್ಯಕ್ರಮಕ್ಕೂ ಸರ್ ತುಂಬ ಮುಂದೆ ಬಂದು ಆ ಕಾರ್ಯಕ್ರಮ ರಕ್ತದಾನ ಶಿಬಿರನ ಮಾಡಿಸಿದ್ರು. ಸೊ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಸರ್. ಏನಿದ್ರೆ ಹಾಸ್ಪಿಟ್ಲಿಂದ ರಕ್ತದಾನಕ್ಕೆ ಏನು ತೊಂದರೆ ಆಗದಂಗೆ ನೀವು ದಯವಿಟ್ಟು ನೋಡ್ಕೊಂಡು ಹೋಗ್ಬೇಕು. ನಾಲ್ಕು ಅಕ್ಷರ ಪ್ರತಿ ಪತ್ರಿಕೆಯಲ್ಲೂ ರಕ್ತದಾನ ಮಹತ್ವದ ಬಗ್ಗೆ ನೀವು ಬರ್ಬಿಟ್ಟು ಸಮಾಜವನ್ನು ಚೇಂಜ್ ಮಾಡಬೇಕು, ಎಲ್ಲ ನಿಮ್ಮ ಕೈಲಿದೆ. ಯಾಕಂದ್ರೆ ಪತ್ರಕರ್ತರು ಇಷ್ಟ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಅದಕ್ಕೆ ಉದಾಹರಣೆಗೆ ಮಹೇಶ್ ಅಣ್ಣನೇ ಅದಕ್ಕೆ ಮೇನ್ ಎಕ್ಸಾಂಪಲ್. ಸೊ ನೆಕ್ಸ್ಟ್ ಬರ್ಬೇಕಂದ್ರೆ ಈಗ ಎನ್ ಜಿ ಒ ತಟಸ್ಥವರು ಒಂದು ಕಾರ್ಯ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸೊ ಮೊನ್ನೆ ಒಂದು ಮೀಟಿಂಗ್ ನಡೀತು ಪ್ರಿನ್ಸಿಪಲ್ ಸೆಕ್ರೆಟರಿ ನಮ್ಮ ಕಮಿಷನರ್ ಆಫೀಸಿಂದ. ಅದೇನಂದ್ರೆ ಪ್ರತಿಯೊಂದು ತಾಲೂಕು.
ಮೈಸೂರು ಅಬಕಾರಿ ನಿರೀಕ್ಷಕರಾದ ಲೋಕೇಶ್ ಅವರು ಮಾತನಾಡಿ, ಕಳೆದ ಮೂರು ವರ್ಷಗಳಿಂದ ಅಬಕಾರಿ ಇಲಾಖೆ ತಥಾಸ್ತು ಸಂಸ್ಥೆಯ ಜೊತೆ ಸೇರಿ ಶಿಬಿರಗಳನ್ನು ಆಯೋಜಿಸ್ತಾ ಇದೆ. ಜನರ ಸಹಕಾರವಿದೆ ಎಂದ ಅವರು, ರಕ್ತದಾನ ಮಹಾದಾನವೆಂದರು.
ಎಲ್ರಿಗೂ ನಮಸ್ಕಾರ. ಆ, ನಾನಿಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಅಬಕಾರಿ ನಿರೀಕ್ಷಣೆ ಪ್ರಮೋಷನ್ ಆಗಿ ಬಂದಾಗ ನಮ್ಮ ಶಿವು ನಮ್ಮ ಆತ್ಮೀಯ ಗೆಳೆಯ ಮೊದಲಿಂದಾನೆ. ಅವರೊಂದು ತಥಾಸ್ತು ಸಂಸ್ಥೆಯ ವತಿಯಿಂದ ನಾವು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತೀವಿ ಮತ್ತು ಇದರಿಂದ ಅದರಿಂದ ನಮಗೆ ಬ್ಲಡ್ ಏನು ಅವಶ್ಯಕತೆ ಇದೆ ಅಂತೆಲ್ಲ ನನಗೆ ಹೇಳಿದಾಗ ಆಯಿತು. ನಮ್ಮ ಮತ್ತೆ ನಮ್ಮದು ಸರ್ಕ್ಯುಲರ್ ಇತ್ತು ಗೌರ್ಮೆಂಟ್ದು. ಆವಾಗಲೂ ಇವ್ರದ್ದು ಸಹಯೋಗದಿಂದಲೇ ನಾವು ಮ್ಯಾಸಿವ್ ಆಗಿ ಮಾಡಿದ್ದು. ಆ, ಅವ್ರಿಗೆ ಪಾಪ ನ- ಚಿಕ್ಕ ಸಂಸ್ಥೆ ಆದ್ರಿಂದ ಆರ್ಥಿಕವಾಗಿ ಸ್ವಲ್ಪ ಅವ್ರಿಗೆ ಸಹಾಯ ಮಾಡಿಕೊಂಡು ನಾವು ಪ್ರತಿ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿ ಬ್ಲಡ್ ಕಲೆಕ್ಟ್ ಮಾಡಿ ಅವಶ್ಯಕತೆ ಅಂದ್ರೆ ಅವಶ್ಯಕತೆ ಇದ್ದಾಗ ನಮ್ಮ ಕರುಣಾಯ್ ಸರ್ ಹೇಳ್ತಾ ಇದ್ರು ನಾವು.
ಬಿಟಿಸಿಜಿ ಕಾಲೇಜಿನ ಪ್ರಾಂಶುಪಾಲ ಹರ್ಷ ಮಾತನಾಡಿ, ರಕ್ತದಾನದ ಬಗ್ಗೆ ಯುವಕರು, ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವ ಕಾರ್ಯವಾಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕಾಲೇಜು ತಥಾಸ್ತು ಸಂಸ್ಥೆಯ ಜೊತೆ ಸೇರಿ ರಕ್ತದಾನ ಶಿಬಿರ ಆಯೋಜಿಸಲು ಸಹಕರಿಸ್ತಾ ಇದೆ ಎಂದರು. ಮಡಿಕೇರಿ ರಕ್ತನಿಧಿ ಘಟಕದ ವೈದ್ಯರಾದ ಕರುಂಬಯ್ಯ ಮಾತನಾಡಿ, ಇತ್ತೀಚೆಗೆ ರಕ್ತದ ಬೇಡಿಕೆ ಹೆಚ್ಚಾಗಿದೆ. ಜಿಲ್ಲೆಯಲ್ಲಿ ಒಂದೇ ರಕ್ತನಿಧಿ ಘಟಕ ಇರೋದ್ರಿಂದ ರಕ್ತ ಪೂರೈಸಲು ಕಷ್ಟವಾಗ್ತಾ ಇದೆ ಎಂದರು. ಕೊಡಗು ಜಿಲ್ಲೆ ಮಾತ್ರವಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಬೇಡಿಕೆ ಬರ್ತಾ ಇದೆ. ಆದ್ದರಿಂದ ಹೆಚ್ಚಿನ ಶಿಬಿರಗಳನ್ನು ಆಯೋಜಿಸುವ ಮೂಲಕ ರಕ್ತ ಸಂಗ್ರಹಣೆಯಾಗಬೇಕಿದೆ ಎಂದರು.
ಸ್ವಲ್ಪ ಮಾಹಿತಿಗಳನ್ನ ಕೊಡ್ ಕೊಡ್ತೀನಿ. ಯಾಕೆಂತಂದರೆ ನಿಮಗೆ ಎಲ್ರಿಗೂ.
ಎಲ್ರಿಗೂ ಈಗ ಬೇರೆಯವರಿಗೆಲ್ಲ ಗೊತ್ತಿದೆ. ಅಂದರೆ ನಿರಂತರವಾಗಿ ನಡೀತಾ ಇರುವಂಥ ಒಂದು ಶಿಬಿರಗಳು ಇದು. ಪ್ರತಿ ಮೂರು ತಿಂಗಳಿಗೊಮ್ಮೆ ತಥಾಸ್ತು ಸಂಸ್ಥೆಯವರು ರೆಗ್ಯುಲರ್ ಆಗಿ ಕಳೆದ ಹಲವು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ಕಾಲೇಜು ವಿದ್ಯಾರ್ಥಿಗಳಿರೋದ್ರಿಂದ ರಕ್ತದಾನದ ಬಗ್ಗೆ ಕೆಲವು ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ, ಯಾಕೆಂದರೆ ನಿಮಗೆ ಗೊತ್ತಿರಬೇಕಾದಂಥ ವಿಷಯಗಳು. ಮೊದಲನೇದಾಗಿ, ಎಲ್ಲರೂ ಕೂಡ ರಕ್ತದಾನ ಮಾಡಲಿಕ್ಕಾಗಲ್ಲ.
ಸಾಕಷ್ಟು ಸರ್ಕಾರಿ ಅಧಿಕಾರಿಗಳನ್ನ ನೋಡಿರ್ತೀರ, ಅವರು ಬೆಳಗ್ಗೆ ಆಫೀಸಿಗೆ ಬರೋದು, ಅವರು ಡ್ಯೂಟಿ ಮಾಡೋದು, ಹೋಗೋದು. ಆದರೆ ಸಾಮಾಜಿಕವಾಗಿ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋಂಥ ಮನುಷ್ಯರಂತವರು ತುಂಬಾ ಕಮ್ಮಿ. ಬಹುಶಃ ಆ ಹಿಂದೆನೂ ಕೂಡ ನಮ್ಮ ಶಿವು ಇವರೆಲ್ಲ ಹೇಳಿದ್ರು, ಗೌರ್ಮೆಂಟ್ ಸರ್ಕ್ಯುಲರೇ ಎಲ್ಲ ಇಲಾಖೆ ಮೂಲಕ ನೀವು ಒಂದು ರಕ್ತದಾನ ಶಿಬಿರವನ್ನ ಮಾಡಬೇಕು. ಮತ್ತೆ ಆ ನಿಟ್ಟಿನಲ್ಲಿ ಇವತ್ತು ಲೋಕೇಶ್ ಅವರು ತುಂಬಾ ಕಾರ್ಯತತ್ಪರರಾಗಿದ್ದಾರೆ. ಆ, ಹಾಗೆ ಸರ್ಜನ್ ಅವರು ಹೇಳದಂತೆ ಇಂತಹ ಒಂದು ಎನ್ ಜಿ ಒ ಸಂಘ ಸಂಸ್ಥೆಗಳು ಮಾಡಿದಂತಹ ಸಂದರ್ಭದಲ್ಲಿ ಆ, ನಾವು ಮಾಧ್ಯಮದವರು ಸಹಕಾರ ಕೊಡುವಂತ.
ತಥಾಸ್ತು ಸಂಸ್ಥೆಯ ಅಧ್ಯಕ್ಷ ಉದಯ ಮಾಳ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಪತ್ರಿಕಾ ಭವನದ ಅಧ್ಯಕ್ಷ ಎಸ್ ಮಹೇಶ್, ತಥಾಸ್ತು ಸಂಸ್ಥೆಯ ಪದಾಧಿಕಾರಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.